ಏಕಮೇವಾದ್ವಿತೀಯಂ.
ಸರ್, ಶನಿಗ್ರಹದಿಂದ ಗೋಚಾರದಲ್ಲಿ ಉಂಟಾಗ್ತಕ್ಕಂತಹ 7.5, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಪಂಚಮ ಶನಿ ಅಥವಾ ಜಾತಕದಲ್ಲಿ ಶನಿಗ್ರಹದಿಂದ ಉಂಟಾಗ್ತಕ್ಕಂಥ ಇನ್ಯಾವುದೇ ದೋಷ ನಿವಾರಣೆಗೆ ಅಥವಾ ದೋಷ ಪರಿಹಾರಕ್ಕೆ ಋಷಿ ಪ್ರಣೀತವಾದ ಸ್ತೋತ್ರ ಅಥವಾ ಶ್ಲೋಕ ಯಾವುದಾದ್ರೂ ಇದೆಯಾ? ಇದ್ರೆ ದಯವಿಟ್ಟು ತಿಳಿಸ್ಕೊಡಿ ಸರ್.
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಬಂಧು ಮಿತ್ರರೇ, ಈ ಒಂದು ಶನೈಶ್ಚರನಿಗೆ ಸಂಬಂಧಪಟ್ಟಂತಹ ಒಂದು ಸಿಂಪಲ್ ಆಗಿರ್ತಕ್ಕಂತಹ ಸರಳವಾದಂತಹ ಶನಿ ಪೀಡಾ ಪರಿಹಾರಕ್ಕೋಸ್ಕರ ಯಾವುದಾದ್ರು ಸ್ತೋತ್ರ ಇದೆಯಾ ಅಂತ ಅನೇಕ ವರ್ಷಗಳಿಂದ ಕೇಳ್ತಾ ಇದ್ರು ನನ್ನನ್ನು. ಹಾಗಾಗಿ ಈ ಒಂದು ಶ್ಲೋಕವನ್ನು ನಾನು ಎಲ್ಲ ಪುರಾಣಗಳನ್ನು ಓದಿ ಸಂಶೋಧನೆ ಮಾಡ್ತಾ ಇರಬೇಕಾದ್ರೆ ಸಿಕ್ತು ನನಗೆ. ಏನು ಅಂದರೆ, ಒಂದು ಪುರಾಣದಲ್ಲಿ ಹೇಳತ್ತೆ ಏನಂತ ಅಂದರೆ, ವ್ಯಾಸಪ್ರಣೀತ ಸರ್ವವಿಧ ಶನಿ ಪೀಡಾ ಪರಿಹಾರ ಸ್ತೋತ್ರ ಅಂತ ಹೇಳುತ್ತೆ. ವ್ಯಾಸಪ್ರಣೀತ ಅಂದರೆ ಅಷ್ಟು ಪುರಾಣಗಳನ್ನು ವೇದವ್ಯಾಸದೇ ಬರೆದಿರ್ತಕ್ಕಂಥದ್ದು. ಅಷ್ಟಾದಶ ಪುರಾಣಾನಾಂ ಕರ್ತ ಸತ್ಯವತಿ ಸುತಃ ಅಂತ ಶಾಸ್ತ್ರಗಳಲ್ಲಿ ಹೇಳುತ್ತೆ. ಹಾಗೆ ಈ ವೇದವ್ಯಾಸರು ಸಾಕ್ಷಾತ್ ವಿಷ್ಣುವಿನ ಅವತಾರವೇ ಆಗಿರ್ತಕ್ಕಂಥವರು. ಅಂತಹ ಪರಮಪೂಜ್ಯರಾದಂತಹ ವೇದವ್ಯಾಸರು ರಚಿಸಿರ್ತಕ್ಕಂತಹ ಪುರಾಣಗಳಲ್ಲಿನ ಒಂದು ಪುರಾಣದ ಸರ್ವವಿಧ ಶನಿಪೀಡಾ ಪರಿಹಾರ ಸ್ತೋತ್ರ ಬಹಳ ಸಿಂಪಲ್ ಆಗಿದೆ. ಇದು ಯಾರು ಬೇಕಾದರೂ ಹೇಳ್ಕೋಬಹುದು, ಅಷ್ಟು ಸಿಂಪಲ್ ಆಗಿದೆ. ಇದನ್ನ ಹೇಳ್ಕೊಂಡ್ರೆ ನಿಮಗೆ ಗೋಚಾರದಲ್ಲಿ 7.5 ಆಗಲಿ, ಅಷ್ಟಮ ಶನಿ ಆಗಲಿ, ಅರ್ಧಾಷ್ಟಮ ಶನಿ ಆಗಲಿ, ಪಂಚಮ ಶನಿ ಆಗಲಿ, ಅಥವಾ ನಿಮ್ಮ ನಿಮ್ಮ ಜನ್ಮ ಲಗ್ನ ಅಥವಾ ಜನ್ಮ ರಾಶಿ ಕುಂಡಲಿನಲ್ಲಿ ಯಾವುದೇ ರೀತಿಯಾದಂತಹ ಶನಿಯಿಂದ ಉಂಟಾಗಿರ್ತಕ್ಕಂತಹ ದೋಷ ಆಗಲಿ, ಇವೆಲ್ಲವೂ ಕೂಡ ನಿವಾರಣೆ ಆಗಬೇಕು ಅಂದರೆ ಪ್ರತಿದಿನ ಇದನ್ನ ಹೇಳ್ಕೊಳ್ತಕ್ಕಂತಹದ್ದು ಬಹಳ ಸೂಕ್ತ. ಪ್ರತಿದಿನ ಅಕಸ್ಮಾತ್ ನಿಮ್ಗೆ ಹೇಳ್ಕೊಳಕ್ ಆಗಲ್ಲ ಅಂದ್ರೆ ಪ್ರತಿ ಶನಿವಾರ ಅಂತೂ ಮಿಸ್ಸೇ ಮಾಡದೆ ಹೇಳ್ಕೊಳ್ತಕ್ಕಂಥದ್ದು. ಪ್ರತಿದಿನ ಹೇಳ್ಕೊಳಕ್ಕೂ ಇದೇನು ಕಷ್ಟ ಇಲ್ಲ. ಯಾಕೆ ಅಂದ್ರೆ ಈ ಶ್ಲೋಕ ಹೇಳೋದಕ್ಕೆ ಎಷ್ಟು ನಿಮಿಷ ಬೇಕಾಗುತ್ತೆ ನಿಮ್ಗೆ ಅಂದ್ರೆ ಮ್ಯಾಕ್ಸಿಮಮ್ 1 ನಿಮಿಷ ಬೇಕಾಗ್ಬೋದು. ಸೊ ಬಹುಶಃ 24 ಗಂಟೆನಲ್ಲಿ 1 ನಿಮಿಷ ನೀವು ಸ್ಪೆಂಡ್ ಮಾಡೋದಕ್ಕೆ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಹಾಗಾಗಿ ಈ ಒಂದು ಶ್ಲೋಕ ಈ ರೀತಿ ಹೋಗತ್ತೆ. ಶ್ಲೋಕವನ್ನು ನಿಧಾನವಾಗಿ ಹೇಳ್ತೀನಿ, ಬಹಳ ಸಿಂಪಲ್ ಆಗಿ ಸರಳವಾಗಿ ಇರ್ತಕ್ಕಂತಹದ್ದು. ಇದನ್ನು ಹೇಳ್ಕೊಳ್ಳೋದ್ರಿಂದ ಶನೈಶ್ಚರನಿಗೆ ಬಹಳ ಇಷ್ಟವಾಗತ್ತೆ. ಹಾಗಾಗಿ ಆ ಶನೈಶ್ಚರ ನಿಮ್ಮ ಮೇಲೆ ಒಂದು ತೊಂದರೆಯನ್ನ ಏನು ಕೊಡ್ತಾನೆ ಅದು ತಗ್ಗಿಸತ್ತೆ ಅನ್ನೋದನ್ನ ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥ ಶ್ಲೋಕ ಈ ರೀತಿಯಾಗಿದೆ. ಸೌರಿಹಿ ಶನೈಶ್ಚರೋ ಮಂದಃ ಕೃಷ್ಣೋ ಅನಂತೋ ಅಂತಕೋ ಯಮಃ ಪಿಂಗಶ್ಛಾಯಾಸುತೋ ಬಭ್ರುಃ ಸ್ಥಾವರಃ ಪಿಪ್ಪಲಾಯನಃ ಏತಾನಿ ಶನಿನಾಮಾನಿ ಪ್ರಾತಃ ಕಾಲೇ ಪಠೇನ್ನರಃ ತಸ್ಯ ಶನೈಶ್ಚರೀ ಪೀಡಾ ನ ಭವೇತ್ ತು ಕದಾಚನ. ಇನ್ನೂ ಒಂದ್ಸತಿ ಹೇಳ್ತೀನಿ ನಿಮಗೆ, ಯಾಕೆಂದ್ರೆ ಇದು ಸಂಪೂರ್ಣ ಸಂಸ್ಕೃತದಲ್ಲಿದೆ, ಆದ್ರಿಂದ ಕೆಲವರಿಗೆ ಗ್ರಹಿಸಕ್ಕೆ ಆಗದೆ ಇರ್ಬೋದು. ಮತ್ತೊಮ್ಮೆ ನಿಧಾನವಾಗಿ ಸ್ಲೋವಾಗಿ ಹೇಳ್ತೀನಿ, ಬರ್ಕೊಳ್ಳೋ ಅಂಥವ್ರು ಬೇಕಾದ್ರೂ ಬರ್ಕೋಬೋದು, ಅಷ್ಟು ನಿಧಾನಕ್ಕೆ ಹೇಳ್ತೀನಿ ನಾನು. ಹಾಗಾಗಿ ಸೌರಿಹಿ ಶನೈಶ್ಚರಃ ಮಂದಃ ಕೃಷ್ಣಃ ಅನಂತಃ ಅಂತಕಃ ಯಮಃ, ಇದು ಬಿಡಿಸ್ಕೊಂಡ್ರೆ ನಮಗೆ ಉಂಟಾಗ್ತಕ್ಕಂಥದ್ದು. ಆ ಅಷ್ಟನ್ನು ಸೇರಿ ಒಟ್ಟಿಗೆ ಹೇಳಬೇಕಾದಾಗ ನಾವೇನು ಹೇಳ್ತೀವಿ, ಹೇಗೆ ಹೇಳ್ತೀವಿ ಅಂದ್ರೆ ಸೌರಿಹಿ ಶನೈಶ್ಚರೋ ಮಂದಃ ಕೃಷ್ಣೋ ಅನಂತೋ ಅಂತಕೋ ಯಮಃ, ಮೊದಲನೇ ಲೈನು. ಎರಡನೇ ಲೈನು ಪಿಂಗಶ್ಛಾಯಾಸುತೋ ಬಭ್ರುಹು, ಪಿಂಗಃ ಛಾಯಾಸುತಃ ಬಭ್ರುಹು, ಇದನ್ನ ಸೇರಿಸಿದ್ರೆ ನಮಗೆ ಪಿಂಗಶ್ಛಾಯಾಸುತೋ ಬಭ್ರುಹು ಸ್ಥಾವರಃ ಪಿಪ್ಪಲಾಯನಃ. ಇದಿಷ್ಟೇ ಶ್ಲೋಕ. ಅದನ್ನ ಡೈಲಿ ಹೇಳ್ಕೋಬೇಕು ಅನ್ನೋದನ್ನ ಹೇಳ್ತಿದೆ ಇಲ್ಲಿ. ಏತಾನಿ ಶನಿನಾಮಾನಿ, ಈ ಇಷ್ಟು ಶನೈಶ್ಚರನ ಹೆಸರುಗಳನ್ನ ಪ್ರಾತಃ ಕಾಲೇ ಪಠೇನ್ ನರಃ, ಪ್ರಾತಃ ಕಾಲದಲ್ಲಿ ಸೂರ್ಯ ಉದಯ ಆಗ್ತಾ ಇದ್ದ ಹಾಗೇನೆ ಸ್ನಾನವನ್ನು ಮಾಡಿ ಇದನ್ನ ಹೇಳ್ಕೊಳ್ತಕ್ಕಂತಹದ್ದು. ತಸ್ಯ ಶನೈಶ್ಚರೀ ಪೀಡಾ ನ ಭವೇತ್ ತು ಕದಾಚನ, ನ ಭವೇತ್ ತು, ಅದು ಸಂಸ್ಕೃತ ಪದಗಳು ಬರದೆ ಹಾಗೇನೆ ಅಲ್ಲಿ, ಅದಕ್ಕೋಸ್ಕರ ಬಿಡಿಸಿ ಹೇಳ್ತಾ ಇದ್ದೀನಿ ನಾನು. ನ ಭವೇತ್ತು ಕದಾಚನ ಅಂತ ತಕಾರಕ್ಕೆ ತಾವತ್ ಬರುತ್ತೆ, ಸೇರಿಸಿ ಹೇಳ್ತು ಅಂದ್ರೆ ಬಿಡಿಸ್ಕೊಂಡ್ರೆ ನ ಭವೇತ್ ತು ಕದಾಚನ. ಇದು ಬಹಳ ಸಿಂಪಲ್ ಆಗಿರ್ತಕ್ಕಂಥದ್ದು, ಅದಕ್ಕೋಸ್ಕರ ಬಿಡಿಸಿ ನಿಧಾನವಾಗಿ ಹೇಳಿದ್ದೀನಿ. ಈ ಶನೈಶ್ಚರ ಸರ್ವವಿಧ ಶನೈಶ್ಚರ ಪೀಡಾ ಪರಿಹಾರ ಸ್ತೋತ್ರವನ್ನ, ಬಹಳ ಸರಳವಾಗಿರ್ತಕ್ಕಂತಹ ಈ ಸ್ತೋತ್ರವನ್ನ ನೀವು ಒಬ್ಬರೇ ಹೇಳ್ಕೊಳ್ಳೋದಕ್ಕಿಂತ ನೀವು ಹತ್ತಾರು ಜನಕ್ಕೆ ನೂರಾರು ಜನಕ್ಕೆ ಶೇರ್ ಮಾಡಿದಾಗ ಅದರ ಪುಣ್ಯನೂ ನಿಮಗೆ ಸೇರ್ಕೊಳ್ಳುತ್ತೆ. ಹಾಗಾಗಿ ನಾನು ಹೇಳಬೇಕಾಗೇ ಇಲ್ಲ ಅಂತ ಅಂದ್ಕೊಳ್ತೀನಿ. ತಾವಾಗ್ತಾವೇ ನಿಮಗೆ ಯಾರ್ಯಾರು ಇರ್ತಾರ ಬಂಧು ಬಾಂಧವರು, ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸು ಎಲ್ರಿಗೂ ನೀವು ಶೇರ್ ಮಾಡ್ತೀರಾ ಅನ್ನೋದು ಗೊತ್ತಿದೆ ನಮಗೆ. ಹಾಗಾಗಿ ಎಲ್ಲರಿಗೂ ಶೇರ್ ಮಾಡಿ ಇದನ್ನ, ಎಲ್ಲರೂ ಕೂಡ ಪ್ರತಿನಿತ್ಯ ಹೇಳ್ಕೊಳ್ಳಿ. ಇದನ್ನ ಹೇಳ್ಕೊಳ್ಳೋದಕ್ಕೆ ಅರ್ಧ ನಿಮಿಷ ಕೂಡ ಬೇಕಾಗಲ್ಲ. ನಾನು ಸುಮ್ಮನೆ 1 ನಿಮಿಷ ಅಂತ ಹೇಳಿದೆ ಅಷ್ಟೇ. ಇವತ್ತೆಲ್ಲ ಇದನ್ನ ಹೇಳ್ಕೊಳ್ಳೋದಕ್ಕೆ ನಿಮಗೆ ಬೇಕಾಗಿರ್ತಕ್ಕಂಥದ್ದು ಒಂದು 15-20 ಸೆಕೆಂಡ್ ಅಷ್ಟೇ.
ಹಾಗಾಗಿ ಈ ಥರ ಮಾಡ್ಕೊಳ್ತಕ್ಕಂಥದ್ದು ಬಹಳ ವಿಶೇಷ ಆಗಿರುತ್ತೆ. ಅದಕ್ಕೋಸ್ಕರ ಈ ಒಂದು ಶನೈಶ್ಚರ ಸರ್ವವಿಧ ಶನೈಶ್ಚರ ಪೀಡಾ ಪರಿಹಾರ ಸ್ತೋತ್ರ, ಸರಳವಾದಂತಹ ಈ ಸ್ತೋತ್ರವನ್ನ ಎಲ್ಲರೂ ಹೇಳ್ಕೊಳ್ಳಿ. ಶನೈಶ್ಚರನಿಗೆ ಧಾನ್ಯ ಬಂದು ಕರಿ ಎಳ್ಳು ಅಥವಾ ಎಳ್ಳೆಣ್ಣೆ, ಎರಡರೊಳಗೆ ಯಾವ್ದನ್ನ ಬೇಕಾದ್ರೂ ನೀವು ದಾನ ಕೊಡ್ಬೋದು. ಪ್ರತಿ ಶನಿವಾರ ಯಾರಿಗೆ ಸಾಡೆ ಸಾತ್ ಇರುತ್ತೆ, ಅರ್ಧಾಷ್ಟಮ ಶನಿ ಇರುತ್ತೆ, ಅಷ್ಟಮ ಶನಿ ಇರುತ್ತೆ, ಅಥವಾ ಪಂಚಮ ಶನಿ ಇರುತ್ತೆ, ಅಥವಾ ಜಾತಕದ ಕುಂಡಲಿಗಳಲ್ಲಿ ದೋಷ ಇರುತ್ತೆ ಅಂಥವ್ರು ಈ ಒಂದು ಶನಿಗೆ ಧಾನ್ಯವಾಗಿರ್ತಕ್ಕಂತಹ ಕರಿ ಎಳ್ಳು ಅಥವಾ ಈ ಒಂದು ಎಳ್ಳೆಣ್ಣೆಯನ್ನ ಕೊಡ್ತಕ್ಕಂಥದ್ದು. ಇನ್ನೂ ಸ್ವಲ್ಪ ನಿಮಗೆ ಭಗವಂತ ಅನುಕೂಲ ಕೊಟ್ಟಿದ್ದಾನೆ ಅಂದರೆ ಧರ್ಮಶಾಸ್ತ್ರಗಳಲ್ಲಿ ನಮಗೆ ಶನಿಗೆ ಏನು ಜನಗಳಿಗೆ ಸಹಾಯ ಮಾಡೋದಕ್ಕೆ ಹೇಳುತ್ತೆ ಶಾಸ್ತ್ರಗಳಲ್ಲಿ ಅಂದ್ರೆ ಕೃಸರಾನ್ನ ಅಂತ ಹೇಳುತ್ತೆ. ಕೃಸರಾನ್ನ ಅಂದ್ರೆ ಇವತ್ತಿನ ಲೈಫ್ ಸ್ಟೈಲಲ್ಲಿ ಪುಳಿಯೋಗರೆ ಅಂತ. ಆ ಪುಳಿಯೋಗರೆಗೆ ಕರಿ ಎಳ್ಳನ್ನ ಮಿಕ್ಸ್ ಮಾಡಿ ಮಾಡಿರ್ತಾರೆ, ಅದನ್ನ ತಿಲಾನ್ನ ಅಂತ ಕೂಡ ಕರಿತೀವಿ ನಾವು ಸಿಂಪಲ್ ಆಗಿ. ಅದನ್ನ ನೀವು ಮಾಡಿಸಿ ಒಂದಷ್ಟು ಜನಕ್ಕೆ ದೇವಸ್ಥಾನಗಳಲ್ಲಿ ಶನಿವಾರ ಶನಿವಾರ ಹಂಚ್ತಕ್ಕಂಥದ್ದು. ದುಡ್ಡಿರ್ತಕ್ಕಂಥದ್ದು 10 ಜನಕ್ಕೋ 50 ಜನಕ್ಕೋ 100 ಜನಕ್ಕೋ 500 ಜನಕ್ಕೋ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ನೀವು ಹಂಚ್ತಕ್ಕಂಥದ್ದು ಪ್ರಸಾದ ರೂಪದಲ್ಲಿ ಬಹಳ ವಿಶೇಷ ಆಗಿರುತ್ತೆ. ಶನಿಗೆ ಕಬ್ಬಿಣ ಲೋಹ ಆಗಿರುತ್ತೆ. ಶನಿಯ ಬೆರಳು ಬಂದ್ಬಿಟ್ಟು ಮಧ್ಯದ ಬೆರಳು, ತೋರ ಬೆರಳಿನ ಪಕ್ಕ, ಇಂಡೆಕ್ಸ್ ಫಿಂಗರ್ ಪಕ್ಕದ ಬೆರಳು ಮಧ್ಯದ ಬೆರಳಾಗಿರುತ್ತೆ. ಅಲ್ಲಿಗೆ ನೀವು ಈ ಬ್ಲೂ ಸಫೈರ್, ನೀಲಮಣಿ ಅಥವಾ ನೀಲರತ್ನ ಅಂತ ಏನು ಹೇಳ್ತೀವಿ ಅದನ್ನ ಹಾಕೋಬೋದು. ಆದರೆ ಒಂದು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಈ ನೀಲಮಣಿಯನ್ನ ಬೆಳ್ಳಿನಲ್ಲೇ ಮಾಡಿಸಿ ಹಾಕೋಬೇಕು. ಯಾವುದೇ ಕಾರಣಕ್ಕೂ, ಯಾವುದೇ ಅಟ್ ಎನಿ ಕಾಸ್ಟ್, ನಿಮಗೆ ಬೇಕಾದಾಗ ನಂಗೆ ನೂರಾರು ಕೋಟಿ ಆಸ್ತಿ ಇದೆ ಅಂತ ಬಂಗಾರದಲ್ಲಿ ಮಾಡಿಸಿ ಮಾತ್ರ ಹಾಕೋಬೇಡಿ, ಒಳ್ಳೇದು ಅಲ್ಲ. ಹಾಗಾಗಿ ಬೆಳ್ಳಿನಲ್ಲಿ ಮಾಡಿಸಿ ಮಧ್ಯದ ಬೆರಳಿಗೆ ಹಾಕೊಳ್ತಕ್ಕಂತಹದ್ದು. ಇನ್ನು ಕೆಲವರು ಕೇಳ್ತಾರೆ, ನಾವು ಬಲಗೈಗೆ ಹಾಕೋಬೋದಾ ಎಡಗೈಗೆ ಹಾಕೋಬೋದಾ ಅಂತ. ನೀವು ಯಾವ ಕೈಗೆ ಬೇಕಾದ್ರೂ ಹಾಕೋಬೋದು. ಆದರೆ ಟಾಯ್ಲೆಟ್ ಹೋಗ್ಬೇಕಾದ್ರೆ ಬಿಚ್ಚಿಟ್ಟು ಹೋಗ್ಬೇಕಾಗತ್ತೆ ಸಾಧ್ಯ ಆದಷ್ಟು. ನಿಮ್ಮ ನಿಮ್ಮ ಏನು ಉಂಗುರಗಳನ್ನು ಹಾಕೊಂಡಿರ್ತೀರ ರತ್ನಗಳದು, ಅದರ ಬಗ್ಗೆ ನಿಮಗೆ ಎಚ್ಚರಿಕೆ ಇರಲಿ. ಯಾಕೆಂದ್ರೆ ಟಾಯ್ಲೆಟ್ ಹೋದಾಗ ಕೆಲವು ಸತಿ ಎಡಗೈಗೆ ಹಾಕೊಂಡಿತ್ತು ಅಂದ್ರೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರನೇ ನೀವು ಬಲಗೈಗೆ ಹಾಕೊಳ್ಳಿ ಅಂತ ಯೂಶುವಲಿ ನಾವು ಹೇಳ್ತಕ್ಕಂತಹದ್ದು. ಇನ್ನು ಎಲ್ಲದಕ್ಕಿಂತ ಬಹಳ ಮುಖ್ಯವಾದದ್ದು ಏನು ಅಂದ್ರೆ ಈ ಶನೈಶ್ಚರನ ವಾಹನ ಯಾವುದು ಅಂತ. ಈ ಶನೈಶ್ಚರನ ವಾಹನ ಬಗ್ಗೆ ನಾವು ಆಲ್ರೆಡಿ ಯೂಟ್ಯೂಬಲ್ಲಿ ಬಹಳ ಹಿಂದೆನೆ ಮಾಡಿದೀವಿ ಒಂದ್ಸತಿ. ಈ ಶನೈಶ್ಚರನ ವಾಹನ ಬಂದ್ಬಿಟ್ಟು ನೀಲಗೃಧ್ರ ರಥ. ನೀಲಗೃಧ್ರ ರಥ. ಗೃಧ್ರ ಅಂದ್ರೆ ನಮಗೆ ಹದ್ದು ಅಂತ ಅರ್ಥ. ಹದ್ದು, ವಲ್ಚರ್ ಅಂತೀವಲ್ಲ ಅದು. ಹಾಗಾಗಿ ನೀಲಗೃಧ್ರ ರಥ ಅಂತ ಹೇಳ್ತೀವಿ ಅದನ್ನ. ಹಾಗಾಗಿ ಈ ಒಂದು ನೀಲಿ ಅಥವಾ ಕಪ್ಪು ಬಣ್ಣದ ಈ ಒಂದು ಹದ್ದು ಏನಿರುತ್ತೆ ಅದು ಶನೈಶ್ಚರನ ವಾಹನ. ಇದನ್ನ ಎಲ್ಲಾ ದೇವಸ್ಥಾನಗಳಲ್ಲಿ ಎಲ್ಲಾ ಫೋಟೋಗಳಲ್ಲಿ ಏನ್ ಮಾಡ್ಬಿಟ್ಟಿದ್ದಾರೆ ಜನಗಳು ಅಂದ್ರೆ ಏನು ಕಾಗೆ ಅಂತ ತೋರಿಸ್ತಾರೆ. ಖಂಡಿತವಾಗ್ಲೂ ಕಾಗೆ ಶನೈಶ್ಚರನ ವಾಹನ ಅಲ್ಲ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ.
ಶನೈಶ್ಚರನ ದೋಷಕ್ಕೆ ನೀವು ಕಾಗೆಗೆ ಆಹಾರ ಹಾಕಿ, ಕಾಗೆಗೆ ಆಹಾರ ಶನೈಶ್ಚರನ ದೋಷಕ್ಕೆಲ್ಲ ಹಾಕ್ಬೇಕಾದ್ರೆ ಪಿತೃದೋಷಕ್ಕೆ ಅದನ್ನು ಹಾಕ್ಬೇಕಾದ್ದು. ಅದೆಲ್ಲ ಮುಂದಿನ ಸಂಚಿಕೆಗಳಲ್ಲಿ ಯಾವಾಗಾದ್ರೂ ಮಾಡ್ತೀವಿ ನಾವು ಅದನ್ನು ಡೀಟೇಲ್ ಆಗಿ. ಹಾಗಾಗಿ ಈ ಶನೈಶ್ಚರನಿಗೆ ಈ ಹದ್ದು ವಾಹನ, ಕಾಗೆ ಅಲ್ಲ. ಇದನ್ನು ಕೂಡ ನೀವು ಈ ಒಂದೇ ವಿಡಿಯೋದಲ್ಲಿ ಎಲ್ಲವನ್ನೂ ಶನೈಶ್ಚರನಿಗೆ ಸಂಬಂಧಪಟ್ಟಿದ್ದನ್ನು ಹೇಳ್ತಾ ಇದ್ದೀನಿ. ಹಾಗಾಗಿ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಜನಗಳಿಗೆ ಗೊತ್ತಾಗ್ಲಿ ಇದು. ಹಾಗಾಗಿ ಈ ಶನೈಶ್ಚರ ಸ್ತೋತ್ರವನ್ನ, ಬಹಳ ಸರಳವಾಗಿರ್ತಕ್ಕಂತಹ ಈ ಸ್ತೋತ್ರವನ್ನ ಪ್ರತಿನಿತ್ಯ ಹೇಳ್ಕೊಳ್ಳಿ ನೀವು. ಖಡಾಖಂಡಿತವಾಗಿ ವೇದವ್ಯಾಸರು, ಪೂಜ್ಯರಾದಂತಹ ವೇದವ್ಯಾಸರು ಹೇಳಿರ್ತಕ್ಕಂತಹ ರೀತಿಯಲ್ಲಿ ನೀವು ಶ್ರದ್ಧೆಯಿಂದ ಹೇಳ್ಕೊಂಡಿದ್ದೇ ಆಯ್ತು ಅಂದ್ರೆ ಯಾವುದೇ ರೀತಿಯಾದಂತಹ ಶನಿಯ ಒಂದು ಕಾಟ ಅಂತ ನಾವೇನು ಹೇಳ್ತೀವಿ, ತೊಂದರೆ ಅಂತ, ಅದು ಬಹಳ ಮಟ್ಟಿಗೆ ಕಡಿಮೆ ಆಗತ್ತೆ. ಇಷ್ಟನ್ನು ಹೇಳಿ ಈ ಒಂದು ಸರಳವಾದಂತಹ ಸರ್ವವಿಧ ಶನಿ ಪೀಡಾ ಪರಿಹಾರ ಸ್ತೋತ್ರವನ್ನ ಇಲ್ಲಿಗೆ ಒಂದು ಸಮಾಪ್ತಿ ಮಾಡ್ತಾ ಇದ್ದೀವಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.